ಸಿಂಪಲ್ ವರ್ಡ್ಸ್ ಅಲ್ಲೇ ಸೆಂಟೆನ್ಸಸ್ ಇರುತ್ತೆ. ಫಸ್ಟ್ ಸಣ್ಣ ಸಣ್ಣ ಸೆಂಟೆನ್ಸಸ್ ಓದೋಕೆ ಕಲಿಬೇಕು, ಆಮೇಲೆ ದೊಡ್ಡ ದೊಡ್ಡ ಪದಗಳು ಆಟೋಮೆಟಿಕ್ ಆಗಿ ನಾವು ಕಲಿಬೋದು. ಓಕೆ, ಸೊ ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ನಾನು ಹೆಂಗೆ ಓದ್ತೀನಿ ಹಾಗೆ ಓದಬೇಕು. Okay, the bug is red.
The bug is red.
The bug is red.
The bug is red.
ಹಾಂ, ಸೊ ಈಗ ಫಸ್ಟಿಗೆ ನಾವೇನು ಮಾಡಬೇಕು? The bug is red, ಒಂದೊಂದೇ ಪದನ ಫೋಕಸ್ ಮಾಡಬೇಕು. ಅದನ್ನು ಓದೋದಕ್ಕೆ the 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 ಗೊತ್ತಲ್ವ ನಿಮಗೆ? ಓಕೆ, BUG BUG ಹೆಂಗೆ ಓದಬೇಕು? ಬ ಅ ಗ bug. Is sight words. Red red CVC. So red ಹೆಂಗೆ ಓದ್ತೀರಾ? ರ್ ಎ ಡ್ ರೆಡ್. ಇದರಲ್ಲಿ ನಿಮಗೆ ಹೇಳ್ಕೊಟ್ಟಿರೋದೇ ಬರೋದು, ಯಾವುದು ಹೊಸದು ಬರೋದಿಲ್ಲ. ಓಕೆ, ನಾವು ದ ಈಗ ಫಸ್ಟಿಗೆ ಓದ್ಬೇಕಾದ್ರೆ ನಾವೇನು ಮಾಡಬೇಕು? ಒಂದೊಂದು ಪದನ ಓದಬೇಕು. The bug is red. ಆಮೇಲೆ ಅದನ್ನೇ ನಾವು ಎರಡು ಎರಡು ಸೆಟ್ ಮಾಡಬೇಕು. The bug is red ಎರಡು ಸೆಟ್ ಮಾಡಬೇಕು. ಆಮೇಲೆ ಫುಲ್ ಒಟ್ಟಿಗೆ ಓದೋಕ್ಕಾಗುತ್ತಾ ಅಂತ ನೋಡಬೇಕು. The bug is red. Okay, so ಈಗ ನಾನು ಹೆಂಗೆ ಓದ್ತೀನಿ ಹಾಗೆ ಓದಬೇಕು. ನಾನು ಎಲ್ಲಿ ನಿಲ್ಲಿಸ್ತೀನಿ ಹೆಂಗೆ ಓದ್ತೀನಿ ಹಾಗೆ ಓದು. ದ ಹೇಳಿ, the bug is red. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟವಾದರೆ ಇಷ್ಟವಾಗದಿದ್ರು ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅಂಡ್ ನಿಮಗೆ ಏನಾದರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬೇಕು, ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. So without any further ado, let's jump in the video. The bug is red. The bug is red. Yes, ಈಗ ನೀವು ಎಲ್ಲಿ ನಿಲ್ಲಿಸ್ತೀರಾ, ಎಲ್ಲಿ ಎಳಿತೀರಾ, ಅದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಓದಬೇಕಾದ್ರೆ. ಎಲ್ಲಿ ನಿಲ್ಲಿಸಬೇಕು ಅಲ್ಲೇ ನಿಲ್ಲಿಸಬೇಕು, ಸುಮ್ಮನೆ ಎಲ್ಲೋ ನಿಲ್ಲಿಸೋದಲ್ಲ. ಇವು ಬಿಡಿ ಸಣ್ಣ ಸೆಂಟೆನ್ಸು, ಇದರಲ್ಲಿ ಜಾಸ್ತಿ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಸೆಂಟೆನ್ಸ್ ದೊಡ್ಡದಿರ್ಬೇಕಾದ್ರೆ ನೀವು ಎಲ್ಲಿ ನಿಲ್ಲಿಸ್ತೀರಾ ಅನ್ನೋದ್ರ ಮೇಲೇನೂ ರೀಡಿಂಗು ಅದು ಇದಿರುತ್ತೆ. ಓಕೆ, ಕರೆಕ್ಟಾಗಿ ಎಲ್ಲಿ ನಿಲ್ಲಿಸಬೇಕು ಅಲ್ಲೇ ನಿಲ್ಲಿಸಬೇಕು, ಫುಲ್ ಸ್ಟಾಪ್ ಇರ್ಬೇಕಾದ್ರೆ ನಿಲ್ಲಿಸಬೇಕು, ಕಮ ಇರಬೇಕಾದ್ರೆ ಎಳಿಬೇಕು, ಅದೆಲ್ಲ ಇದೆ. ಅದೆಲ್ಲ ಈಗಲೇ ಬೇಡ, ಮುಂದೆ ನೋಡೋಣ. ಬಟ್ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕು ಅಂದರೆ, ಯಾವಾಗಲೂ ಒಂದೊಂದೇ ಒಂದೊಂದೇ ಪದನ ಓದೋಕ್ಕೆ ಆಗೋದಿಲ್ಲ. ಫಸ್ಟ್ ನೀವು ಓದಬೇಕಾದ್ರೆ ಒಂದು ಪದ, ಆ ಪದ ಹೊಸದಾಗಿರುತ್ತೆ ನಿಮಗೆ, ಅದು ಹೊಸದಾಗಿರುತ್ತೆ. ಸೊ ಇಲ್ಲಿ ಯಾವುದು ಹೊಸ ಪದ ಏನಲ್ಲ, ಇಲ್ಲಿ ನಿಮಗೆ ನಾನು 120 SIGHT WORDS ಕೊಟ್ಟಿದ್ದೀನಿ, ಅದರಲ್ಲೇ ಬರುತ್ತೆ. ಆಮೇಲೆ ಇಲ್ಲಿ ಬರುವಂತಹ ಸಣ್ಣ ಸಣ್ಣ ಇದು ಯಾವುದು CVC words. CVC ಅಂದ್ರೇನು? ಕಾನ್ಸನೆಂಟ್ ವೊವೆಲ್ ಕಾನ್ಸನೆಂಟ್ ಇರುತ್ತೆ. ಓಕೆ, ನಾವು I like my pet. I like my pet. I like my pet. ಹಾಂ, ಈಗ ಸೆಂಟೆನ್ಸು ಇಂಗ್ಲೀಷು ಅಲ್ಪ ಸ್ವಲ್ಪ ಓದ್ಲಿಕ್ಕೆ ಬರೋರಿಗೆ ಇದನ್ನ ಈಸಿಯಾಗಿ ಓದ್ಬಿಡ್ತೀರಾ. ನೀವು ಬರೀ ಇಂಗ್ಲೀಷು ರೀಡಿಂಗ್ ಆ್ಯಂಡ್ ರೈಟಿಂಗೇ ಕಲಿಯಕ್ಕೆ ಬಂದವರಿಗೆ ಇದು ಸ್ವಲ್ಪ ಓದ್ಲಿಕ್ಕೆ ಕಷ್ಟ ಆಗ್ಬೋದು. ಸೊ ನೀವು ನಾನು ಎಷ್ಟು ಸ್ಲೋ ಆಗಿ ಹೇಳ್ತೀನಿ ಅಷ್ಟೇ ಹೇಳಬೇಕು, ಆಮೇಲೆ ಸ್ಪೀಡ್ ಮಾಡ್ಕೋಬೇಕು. ಓಕೆ, ನಾವು my pet is wet.
Is wet.
My pet is wet.
My pet is wet.
ಆಮೇಲೆ ಇದ್ರದ್ದು ಮೀನಿಂಗ್ ಏನು ಅವಶ್ಯಕತೆ ಇಲ್ಲ ನಮಗೀಗ. ನಾವು ಸೆಂಟೆನ್ಸ್ ಜಸ್ಟ್ ಓದಬೇಕಷ್ಟೇ. ಅಲ್ಲಿ ಬರೋ ವರ್ಡ್ಸು ಕಣ್ಣಿಗೆ ಕಾಣೋದನ್ನು ಓದಬೇಕು. ಮೀನಿಂಗ್ ಇವಾಗ ಬೇಡ, ಮೀನಿಂಗ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. Next, I see
I see
a cat.
a cat.
I see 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 a cat.
ಹಾಂ, ಸೊ ಬೇಸಿ ನೀವು ಫಸ್ಟ್ ಪಾಠದಿಂದನೇ ರೀಡಿಂಗ್ದು ಫಸ್ಟು ತಾಳ ಗೊತ್ತಾಗಬೇಕು. ಅದಾದಮೇಲೆ ಸ್ವಲ್ಪ ಸ್ಪೀಡ್, ಗತಿ ಜಾಸ್ತಿ ಮಾಡಬೇಕು. ಫಸ್ಟ್ ಒಂದೊಂದು ಪದ ಓದಿ ಗೊತ್ತಿರ್ಬೇಕು ನಮಗೆ, ಅದಾದಮೇಲೆ ಸ್ಪೀಡ್ ಜಾಸ್ತಿ ಮಾಡಬೇಕು. ಸ್ಪೀಡ್ಗಿಂತ ಮುಂಚೆ ಕ್ಲಾರಿಟಿ, ಸ್ಪಷ್ಟತೆ. ಫಸ್ಟು ಸ್ಪಷ್ಟವಾಗಿ ಓದೋಕೆ ಗೊತ್ತಿರಬೇಕು, ಅದಾದ ನಂತರ ಸ್ಪೀಡು. ಸ್ಪಷ್ಟತೆ ಇಲ್ಲದೇ ನೀವು ಸ್ಪೀಡ್ ಇನ್ಕ್ರೀಸ್ ಮಾಡಿ ಏನು ಪ್ರಯೋಜನ ಇಲ್ಲ. ಸೊ ಸ್ಪಷ್ಟವಾಗಿ ನಮಗೆ ಓದೋಕ್ಕಾಗುತ್ತಾ ನೋಡಿ. ಸ್ಪಷ್ಟವಾಗಿ ನಿಮಗೆ ಆ ವರ್ಡ್ಸ್ ಬರ್ತಾ ಇದೆ ಅಂತ ನಿಮಗೆ ಅನಿಸಿದ್ರೆ ಅದನ್ನು ಫಾಸ್ಟಾಗಿ ಓದೋಕೆ ಟ್ರೈ ಮಾಡಬೇಕು. ಯಾಕೆಂದರೆ ಸ್ಪೀಡನ್ನು ನಾವು ಫಸ್ಟಿಂದನೇ ನಾವು ಪ್ರಾಕ್ಟೀಸ್ ಮಾಡಬೇಕು. ನೀವು ಇಲ್ಲಿ ಬಂದು my pet is wet, I see a cat, can I go ಅಂತ ಹೇಳಿದ್ರೆ ಮುಂದೆ ದೊಡ್ಡ ಪಾಠ ಬಂದಾಗಲೂ ನಾವು ಹಾಗೆ ಓದೋಕೆ ಟ್ರೈ ಮಾಡ್ತೀರಾ. ಅದಕ್ಕೆ ಸ್ವಲ್ಪ ಸ್ಪೀಡನ್ನು ಇನ್ಕ್ರೀಸ್ ಮಾಡಿ. ನಾ can I go?
Can I go?
Can I go?
Can I go?
Can I go? Yes, good.
Can I go?
See my car.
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 I like to bat.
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 Good. The box is wet.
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 Yes, good. My mum can run.
My mom can run.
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 Okay. I can see
I can see
a cup.
a cup.
I can see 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 a cup.
Very good. ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಹೇಳ್ತಾ ಇದ್ದೀರಾ. Alright. Next, we set number 2.
ಯಾ, ಸೆಟ್ ನಂಬರ್ 2 ನೋಡಿ. ಸೆಟ್ ನಂಬರ್ 2 ಅಲ್ಲಿ ಸೇಮ್ ನಿಮ್ಗೆ ಅದೇ ಇರುತ್ತೆ, ಏನು ಚೇಂಜಸ್ ಇರಲ್ಲ. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಅಲ್ಲಿ ಯಾರ ಹತ್ರನೋ ಮಾತಾಡ್ತಾ ಇದ್ದೀರಾ. ಇದರಲ್ಲಿ ಏನಿದೆ? ಸೆಟ್ ಮ್ಯೂಟ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಅಲ್ಲಿ ನಾಯ್ಸ್ ಇದೆ, ಯಾರೋ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಹಾ, ಯಾರಪ್ಪ ಅದು?
ಸರ್, ನೀವೇ ಸರ್ಚ್ ಮಾಡಿ ಹೇಳಿ ಸರ್ ನೀವು.
ಜ್ಯೋತಿ ಮಂಜು, ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಗಮನಿಸಿ, ಇಲ್ಲಿ ನೋ ಮ್ಯೂಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾರು ತಲೆನೇ ಕೆಡಿಸ್ಕೋತಾ ಇಲ್ಲ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಗೊತ್ತಿಲ್ವಾ? ಎಲ್ಲಿದ್ವಿ ನಾವು? ಹಾ, ಸೆಟ್ ವಿ, ಒಂದು ನಿಮಿಷ. ಓಕೆ, ಸೊ ಇದರಲ್ಲಿ we you look at big set 2 ಅಲ್ಲಿ ಏನೇನು ಬರುತ್ತೆ ಅದೆಲ್ಲ ಇರುತ್ತೆ ಇಲ್ಲಿ. We like to run,
We like to run.
we like to run,
We like to run.
we like to run.
We like to run.
Look at the big den,
Look at the big dam.
look at the big den.
Look at the big dam.
She is my mom,
She is my mom.
she is my mom,
She is my mom.
she is my mom. And ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಾನು. ಇದು ಇಂಗ್ಲೀಷಲ್ಲಿ, ಇದು ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ ನಾನು. ನಾವು ಇಲ್ಲಿ look at the big den, look at the big den, ಒಂದೊಂದು ಪದನೇ ಈಗ ಕನ್ನಡದಲ್ಲಾದ್ರೂ ನಾವು ಕೂಡಿಸ್ತೀವಿ. ನಾವು ಕಂಟಿನ್ಯೂಸ್ ಆಗಿ ಮಾತಾಡಬೇಕಾದ್ರೆ ಒಂದೊಂದೇ ಪದನ ಮಾತಾಡೋದಿಲ್ಲ, ನಾವು ಕೂಡಿಸ್ತೀವಿ. ಎರಡು ಮೂರು ಪದಗಳನ್ನ ಒಟ್ಟಿಗೆ ಕೂಡಿಸ್ತೀವಿ, ಅದು ಒಂದೇ ಪದ ಥರ ಕಾಣಿಸುತ್ತೆ, ಬಟ್ ಅದನ್ನು ಗಮನಿಸೋದಿಲ್ಲ ಅಷ್ಟೇ ನಾವು. ಇಂಗ್ಲೀಷಲ್ಲೂ ಹಾಗೆ ತುಂಬ ಇದೆ. ಈಗ ನೀವು ಲುಕ್ ಆಟ್ ಇದನ್ನು ಸಪ್ರೇಟ್ ಆಗಿ ಹೇಳೋದಕ್ಕಿಂತ ಇದು ವಾವೆಲ್ ತಾನೆ, ವಾವೆಲ್ ಬರುತ್ತೆ. ಸೊ ವಾವೆಲ್ ಮುಂದಿನ ಪದ ವಾವೆಲ್ ಅಲ್ಲಿ ಸ್ಟಾರ್ಟ್ ಆದ್ರೆ ನಾವು ಅದನ್ನು ಹಿಂದಿನ ಪದಕ್ಕೆ ಕೂಡಿಸ್ಬಿಡ್ಬೇಕು. ಹೇಗೆಂದ್ರೆ ಲುಕ್ ಆಟ್ನ ಒಂದೇ ಹೇಳ್ಬಿಡ್ಬೇಕು, ಲುಕ್ ಆಟ್, ಲುಕ್ ಆಟ್ನ ಒಂದೇ ಪದ ಅಂತ ಮಾಡ್ಬಿಡ್ಬೇಕು. ಸೊ ಲುಕ್ ಮತ್ತೆ ಆಟ್ separate ಆಗಿ ಹೇಳೋದು.
Sir, ಬರಿಬೇಕಾದ್ರೆ ಸ್ಪೇಸ್ ಕೊಡ್ಬೇಕಾ ಸರ್? ಹೇಳ್ಬೇಕಾದ್ರೆ ಒಟ್ಟಿಗೆ ಸೇರಿಸಿ ಹೇಳ್ತೀವಿ, ಬರಿಬೇಕಾದ್ರೆ ಸ್ಪೇಸ್ ಕೊಡ್.
ಈ ಎಂತ ಪ್ರಶ್ನೆ, ಎಂತ ಪ್ರಶ್ನೆ ಅದು? ಇಲ್ಲಿ ಬರ್ದಿರೋದೇ ಕಣ್ಣೆದುರಿಗಿರ್ಬೇಕಾದ್ರೆ ಮತ್ತೆ ಬರಿಬೇಕಾದ್ರೆ ಓದ್ಬೇಕಾದ್ರೆ ನಾನು ಹೇಳ್ತಾ ಇರೋದು ರೀಡಿಂಗ್ ಅಲ್ಲಿ ನಮಗೆ ಆ ಒಂದು ಫ್ಲೂಯೆನ್ಸಿ ಬರ್ಲಿಕ್ಕೆ, ಬರಿಬೇಕಾದ್ರೆ ಒಟ್ಟಿಗೆ ಬರ್ದ್ರೆ ಅದೇಂಗಾಗುತ್ತೆ, ಬೇರೆ ಬೇರೆ ಪದ ಅಲ್ವಾ ಅದು.
ಹಾ ಸರ್.
ಓದ್ಬೇಕಾದ್ರೆ ನಮಗೆ ಫ್ಲೂಯೆನ್ಸಿ ಬರ್ಲಿಕ್ಕೆ ನಾವು ಕನ್ನಡದಲ್ಲೂ ಅದು ಮಾಡ್ತೀವಿ, ಕನ್ನಡದಲ್ಲಿ ಗಮನಿಸಲ್ಲ. ಕನ್ನಡದಲ್ಲಿ ಉದಾಹರಣೆಗೆ ನಾನು ಅಲ್ಲಿಗೆ
ಇಲ್ಲ ಸರ್, ನಾವು ಈ ಹೆವೆಂಟ್ ಮತ್ತೆ ಅರಂಟ್ ಅದೆಲ್ಲ ಬರಿತೀವಲ್ಲ, ನಾನು ಆ ಥರ ಏನಾದ್ರೂ ಇದು ಬರಿಬಹುದೇನೋ ಅಂತ ಆ ಥರ ಕೇಳಿ.
ಇಲ್ಲ ಇಲ್ಲ, ಆ ಥರ ಅಲ್ಲ, ಆ ಥರ ಬರೀಲಿಕ್ಕೆ ಬೇರೆನೇ ಇದೆ, ಪದಗಳು ಬೇರೆ ಬೇರೆ ಇರ್ತವೆ. ನಾವು ಇದನ್ನ ಎಸ್ ನೀವು ಹೇಳ್ದಂಗೆ ಕಾಂಜುಗೇಷನ್, ಈಗ ಟು ಬಿ ವರ್ಬ್ಸ್ ಇದೆಯಲ್ಲ, to be verbs is, am, are, was, were, ಅದನ್ನು ಕೂಡಿಸ್ಬೋದು. ಅದನ್ನು ಕೂಡಿಸ್ಲಿಕ್ಕೆ ಅದು ಶಾರ್ಟ್ ಇದಿದೆ, ಏನು what we say it, contraction. Okay, so ಆ ಥರ ಅಲ್ಲ, ಇದನ್ನು ನಾನು ರೀಡಿಂಗ್ ಪರ್ಪಸ್ಗೆ ಹೇಳ್ತಾ ಇರೋದು, ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಳ್ಳೋದು. ಈ ಕನ್ನಡದಲ್ಲಿ ನೋಡಿ, ನಾನು ಅಲ್ಲಿಗೆ ಹೋಗುತ್ತೇನೆ ಅಥವಾ ನಾನು ಅಲ್ಲಿಗೆ ಹೋಗ್ತೀನಿ, ಇದನ್ನು ನಾವು ಕೂಡಿಸ್ತೀವಿ. ಅಲ್ಲಿಗೆ ಅನ್ನೋದು ಆ ಇಂದ ಶುರುವಾಗುತ್ತೆ, ರೈಟ್? ಕನ್ನಡದಲ್ಲಿ ನೋಡಿ, ನಾನು ಅಲ್ಲಿಗೆ ಹೋಗ್ತೀನಿ, ನಾವೇನ್ ಮಾಡ್ತೀವಿ, ಇವೆರಡನ್ನು ಕೂಡಿಸ್ಬಿಡ್ತೀವಿ, ಯಾಕಂದ್ರೆ ಇಲ್ಲಿ ವೊವೆಲ್ ಇದೆ, ಕೂಡಿಸ್ತೀವಿ. ಅದನ್ನ ನಾನು ಅಲ್ಲಿಗೆ ಅನ್ನೋದನ್ನ ನಾನು ಅಲ್ಲಿಗೆ ಅಲ್ವಾ? ಸೊ ಇದನ್ನು ಕೂಡಿಸ್ತೀವಿ, ಹಿಂಗೆ ಕೂಡಿಸಿ ಹೇಳ್ತೀವಿ. ಬಟ್ ಕನ್ನಡದಲ್ಲಿ ಬರೆದ್ರೂ ಪರವಾಗಿಲ್ಲ, ಆ ಥರ ಬರೆದ್ರು ಏನು ಪರವಾಗಿಲ್ಲ. ಬಟ್ ಇಂಗ್ಲೀಷಲ್ಲಿ ಹಾಗೆ ಮುಂದಿನ ಪದ ಮೊಬೈಲಲ್ಲಿ ಶುರುವಾದರೆ ನಾವು ಹಿಂದಿನ ಪದಕ್ಕೆ ಕೂಡಿಸ್ಬೇಕು ಅದನ್ನ. Look at, look at separate ಆಗಿ ಹೇಳೋದನ್ನ ಲುಕ್ ಆಟ್ ಒಂದೇ ಪದ ಮಾಡೋದು. ನಾನು ಅಲ್ಲಿಗೆ ಅನ್ನೋದನ್ನ ನಾನು ಅಲ್ಲಿಗೆ, ಅದು ಮೂರನ್ನು ಕೂಡಿಸ್ತೀವಿ ನಾವು. ನಾನು ಅಲ್ಲಿಗೆ ಹೋಗ್ತೀನಿ, ನಾನು ಅಲ್ಲಿಗೆ ಹೋಗ್ತೀನಿ, ಹೋಗ್ತೀನಿ, ನಾನು ಅಲ್ಲಿಗೆ ಹೋಗ್ತೀನಿ, ನಾವು ನಿಲ್ಸೋದಿಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ. ಸೊ ಅದು ಒಂದೇ ಪದ ಥರ ಕಾಣುತ್ತೆ. ನಾನು ಅಲ್ಲಿಗೆ ಹೋಗುತ್ತೇನೆ ಅನ್ನೋದನ್ನ ನಾನು ಅಲ್ಲಿಗೆ ಹೋಗ್ತೀನಿ ಒಂದೇ ಪದ ಥರ ಕಾಣಿಸುತ್ತೆ. ಅದು ಆಡು ಭಾಷೆಯಲ್ಲಿ ಆ ಥರ ಬರುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ಓದಬೇಕಾದ್ರೆ ಮುಂದಿನ ಪದ ಮೊಬೈಲಲ್ಲಿ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ, ಮತ್ತೊಂದು ಪದ ಮೊಬೈಲಲ್ಲಿ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ, ಆ ಮೂರನ್ನು ಒಂದು ಸೆಂಟೆನ್ಸಲ್ಲಿ ಫುಲ್ ನಿಮಗೆ ಮೊಬೈಲಲ್ಲಿ ಸ್ಟಾರ್ಟ್ ಆಗೋ ಪದನೇ ಇದ್ದರೆ ಅದೆಲ್ಲದನ್ನು ಕೂಡಿಸಿ ಒಂದೇ ಪದ ಥರ ಮಾಡಿದಾಗ ಫ್ಲೂಯೆನ್ಸಿ ಇರುತ್ತೆ. ರೀಡಿಂಗಲ್ಲಿ ಫ್ಲೂಯೆನ್ಸಿ ಸ್ಟಕ್ ಆಗಲ್ಲ, ನಿಲ್ಲಿಸಬಾರ್ದು ನಾವು ಮಾತಾಡಬೇಕಾದ್ರೆ ಜಾಸ್ತಿ. ಎಲ್ಲಿ ಗ್ಯಾಪ್ ಕೊಡ್ಬೇಕು ಅಲ್ಲಿ ಮಾತ್ರ ಗ್ಯಾಪ್ ಕೊಡಬೇಕು. ಉದಾಹರಣೆಗೆ ಇಲ್ಲಿ ನೋಡಿ, ಲುಕ್ ಆಟ್, the ಮತ್ತೆ ಬಿಗ್ನ ಸೇರಿಸ್ಲಿಕ್ಕೆ ಆಗೋದಿಲ್ಲ, the big ಅಂತ ಹೇಳ್ಬೇಕು. The separate ಆಗಿ ಹೇಳ್ತೀವಿ, ಬಿಗ್ ಸಪ್ರೇಟ್ ಆಗಿ ಹೇಳ್ತೀವಿ. The big ಡೆನ್, ಅಲ್ಲಿ ಯಾವುದು ಮೊಬೈಲಿಂದ ಸ್ಟಾರ್ಟ್ ಆಗಲ್ಲ. ಬಟ್ ಇಲ್ಲಿ look at, look at mobile start, so you can say look at. And ಇಲ್ಲಿ ನೋಡಿ, she is, she is ಇದೆಯಲ್ಲ, she is ನ she is my mom ಅಂತ ಹೇಳ್ಬೋದು. She is ಅದು ನಾವು ಫಸ್ಟ್
ವವಲ್ಸ್ ಇದೆ, ಕಾನ್ಸನೆಂಟ್ ಇಂದ
ಹಾಂ ಸೊ ಅದು she is ನ she is, she is ಅಂತ ಮಾಡ್ತೀವಿ, ಶಾರ್ಟ್ ಫಾರ್ಮ್ ಅದು, contraction. She is, she is. ಹಾಂ, ಇಲ್ಲಿ ನೋಡಿ, ಇದ್ರಲ್ಲಿ ನೋಡಿ, it is a big, it is a big ಅಂತಿದೆಯಲ್ವಾ, ಇದನ್ನು ನೀವು ಹಾಂ it is a big. So ಇದು ಮೂರು ಒಂದೇ ಪದ ಅಂತ ಅನ್ಸುತ್ತೆ. It is a big, it is a big ಏನದು pot, it is a big pot. So pot separate ಆಗಿ ಹೇಳ್ಬೇಕು ನಾವು, ಯಾಕಂದ್ರೆ ಬಿಗ್ ಜಿ ಮತ್ತೆ ಪಿ, ಜಿ ಮತ್ತೆ ಪಿ ನೀವು ಕೂಡಿಸ್ಲಿಕ್ಕೆ ಆಗೋದಿಲ್ಲ, ಗಪ್ ಅಂತ ಕೂಡ್ಸೋಕ್ಕಾಗಲ್ಲ. It is a big, ಅಲ್ಲಿ ಗ ಆದ್ಮೇಲೆ ನೀವು ಹೇಳಬೇಕು it is a big pot. ಒಂದ್ ವೇಳೆ ಇದು it is a big A ಇದ್ರೆ ಇಲ್ಲಿ ನೀವೇನು it is a big a pot, it is a big a pot. So ಅದು ಒಂದೇ ಪದ ಥರ ಕಾಣಿಸುತ್ತೆ, ಅಂದರೆ ಫ್ಲೂಯೆನ್ಸಿ, ಫ್ಲೂಯೆನ್ಸಿಗೋಸ್ಕರ. ಓಕೆ, ಎಸ್, ನಾವು let's move on. ಎಲ್ಲಿದ್ರಿ? Look at, right, okay, look at the big ಇದಾಯ್ತಲ್ವಾ. She is my mum,
She is my mom.
she is my mum,
She is my mom.
she is my mum.
She is my mom.
It is a big pot,
It
It is a big pot.
It is a big pot.
ಅದನ್ನ ಇಟ್ಟನ್ನ ನಾವು it's, it is ಅನ್ನೋದನ್ನ ಇಟ್ಸ್ ಅಂತ ಹೇಳೋದು. It's a big pot.
Sir, ನಾವು ಅವಾಗ ಇಟ್ಸ್ ಅಂತ ಬರಿಬೋದು, I T ಮತ್ತೆ ಅಪಾಸ್ಟ್ರಫಿ ಎಸ್ ಬರಿಬೋದು ಸರ್.
ಅಪಾಸ್ಟ್ರಫಿ ಹಾ, ಅಪಾಸ್ಟ್ರಫಿ ಎಸ್ ಬರಿಬೇಕು.
ಇಟ್ಸ್ ಅಂತ ಬರ್ದ್ರಲ್ಲ. ಬರ್ದಿದ್ದೀರಲ್ಲ ಸರ್?
ಈಗ ಇಲ್ಲಿ it apostrophe S ಹಾಕ್ಲೇಬೇಕು, ಇಲ್ಲ ಅಂದ್ರೆ it's, it's ಅನ್ನೋದು ಬೇರೆ, ಅದರ ಅಂತ ಬರುತ್ತೆ, ಅದರ. ಇದು ಅಪಾಸ್ಟ್ರಫಿ ಹಾಕಿದ್ರೆ ಮಾತ್ರ it is ಅಂತ ಆಗೋದು. ಓಕೆ, ಸೊ ಇಲ್ಲಿ ನೀವು it's a big pot, ಅದು ಅಪಾಸ್ಟ್ರಫಿ ಹಾಕ್ಲೇಬೇಕು. ನಾವು did you see, did you see ಹೇಳಿ, did you see the bin? Did you see the bin?
Did you see the bin?
Did you see the bin?
Did you see the bin?
Okay, so ಇಲ್ಲಿ ಡಿಡ್ ಮತ್ತೆ ಯು ನ ನೀವು ಕೂಡಿಸ್ಬೋದು. Did you, did you ಅಂತ ಹೇಳೋದು ಬದಲು did you, did you see the bin? Okay. He is in the cab.
Sir, ಯಾಕೆ ಸರ್ ಅಲ್ಲಿ you ಅಂತ ನೀವು ಓವಲ್ಸ್ ಇದ್ರೆ ಮಾತ್ರ ಸೇರಿಸಿ ಅಂತ ಹೇಳಿದ್ದಾರೆ ಸರ್.
ಹಾ, ಯು ಅನ್ನೋದು ವೊವೆಲ್ಲೇ ತಾನೆ, you sound.
ಅಂದ್ರೆ ಅಲ್ಲ ಸರ್, ಸ್ಟಾರ್ಟಿಂಗ್ ಓವಲ್ ಇದ್ರೆ ಅಂತ, ಈಗ ATIS ಇದ್ರೆ ಅದು ಓವಲ್ ಫಸ್ಟ್ ಲೆಟರ್ ಇದ್ರೆ ಹಿಂದಿ
ಹೌದು ಹೌದು, ಆದ್ರೆ ಯು ಶಬ್ದ, ಶಬ್ದ ನಾನು ಹೇಳ್ತಾ ಇರೋದು. ಯು ಅನ್ನೋ ಶಬ್ದ ವೊವೆಲೆ, ಯೂನಿಕ್, ಯೂನಿಫಾರ್ಮ್ ಇದೆಲ್ಲ ವೊವೆಲೆ ತಾನೆ. U, A E I O U, U Y ಇದೆ.
ಅಂದ್ರೆ ಅಕ್ಷರ ಬಿಟ್ಟು ಸರ್, ಅದು ಓವಲ್ಸ್ ಬಿಟ್ಟು ಆ ಶಬ್ದ ಯಾವ ಪದದಿಂದ ಬರುತ್ತೆ ಅದನ್ನ ನಾವು ಈ ವರ್ಡ್ಗೆ ಸೇರಿಸ್ಕೋಬಹುದು.
ಹಾ, ಎಕ್ಸಾಕ್ಟ್ಲಿ. ನಾನು ಶಬ್ದ ಅಂತ ಹೇಳಬೇಕಿತ್ತು, ನಾನು ವೊವೆಲ್ಸ್ ಅಂತ ಹೇಳಿದೆ. ಆಕ್ಚುಲಿ ಶಬ್ದ, ಶಬ್ದ ಬರವಣಿಗೆ ಆಮೇಲೆ ಬಂದಿರೋದು, ಫಸ್ಟು ಶಬ್ದ ತಾನೆ. ಸೊ ನೀವು ಇಲ್ಲಿ YOU ಇದೆ, ಅಲ್ಲಿ ಯು ಅನ್ನೋ ಶಬ್ದ ಮೂರು ಅಕ್ಷರ ಇದ್ರು ಒಂದೇ ಸೌಂಡ್ ಬರೋದು, you. So did you, did you, did you. So did ಮತ್ತೆ ಯು ಸೇರಿದ್ರೆ did you. Okay, so he is in the cab, he is in the cab.
He is in the cab.
The cat is with the dog.
The cat is with the dog.
The cat is,
The cat is with the dog.
ಇಲ್ಲಿ ಯಾವುದನ್ನು ಕೂಡಿಸ್ಬೋದು ನೀವು? ಕ್ಯಾಟ್ ಮತ್ತೆ ಈಸ್ ಅನ್ನು ಕೂಡಿಸ್ಬೋದು. Cat is, the cat is, the cat is with the dog.
The cat is with the dog.
It is for you, it is for you,
It is for you.
it's for you.
It's for you.
J is for jam.
J is for jam.
J is for jam.
J is for jam.
Jam ಅಲ್ಲ, jam.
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 J is for jam.
Can he go with you?
Can he go with you?
Can he. So ಇಲ್ಲಿ ನೀವು ಹೆಚ್ಚಿದೆ, ಅದನ್ನ ಕೂಡಿಸಿ can he, can he, can he, can he go with you?
Go with you.
ಹೆಚ್ಚನ್ನ silent ಮಾಡಬೇಕಾಗುತ್ತೆ ಇಲ್ಲ. Can he ಅಂತ ಹೇಳೋದನ್ನ can he go with you. ಹಾಂ, ಅದೇ ಥರ 120 ವರ್ಡ್ಸಿಗೂ 120 ಸೆಂಟೆನ್ಸ್ ಇದೆ. ಸೆಟ್ 3, ಸೆಟ್ 3ಯಲ್ಲಿ ಏನಿದೆ ನೋಡಿ, ಸೇಮ್ ಅದೇ ಥರ ಇರುತ್ತೆ. Okay, it is my gun. It is my gun.
It is my
It's my gun.
It's my gun.
It's my gun.
It's my gun. It's my gun.
Here is my pen.
Here is my pen.
Here is my pen.
Here is my pen.
Here's my pen.
Here is my pen.
ಹಾಂ, ಸೊ ಇದನ್ನ ಇನ್ನೂ ಶಾರ್ಟ್ ಮಾಡ್ತೀವಿ ನಾವು. Here is ಅಂತಿದೆಯಲ್ವಾ, ಅದನ್ನ here's. So first of S ಹಾಕಿದ್ರೆ ಅಲ್ಲಿ ಈಸ್ ಅಂತ ಅರ್ಥ. Here's my pen. Here's my pen.
Here's my pen.
Yes, here's my pen. I have 10 pens.
I have 10 pens.
I have 10 pens.
ಅದು ಇನ್ನೊಂದ್ಸಲ ಉಚ್ಚಾರಣೆ ಮಾಡ್ತಾರೆ ಸರ್. ಎರಡನೇದು Here is my pen ಇದೆಯಲ್ಲ ಸರ್?
ಅದು ಇದನ್ನ ಕನ್ನಡದಲ್ಲಿ ಹೇಗೆ ಬರಿಬೇಕು ಅಂತ ಗೊತ್ತಾ?
ಕನ್ನಡದಲ್ಲಿ ಬೇಡ ಸರ್, ಹಂಗೆ ಇಂಗ್ಲೀಷಲ್ಲೇ ಹೇಳ್ಕೊಡಿ ಸರ್.
ಅದನ್ನೇ ನಾನು ಹೇಳಿದ್ದು. ಈಗ ಅದು ಹೇಳಿದ್ರೆ ನೀವು ಬರೆದ್ರೆ ಅದು ಸ್ವಲ್ಪ ನಿಮಗೆ ಕ್ಯಾಚ್ ಆಗುತ್ತೆ. ಹಿಯರ್ಸ್, ಹಿಯರ್ಸ್ ಅದನ್ನ ಹೆಂಗೆ ಹೇಳ್ತೀರಾ? ಹಿಯರ್ಸ್ ಹಿಂಗೆ ಹೇಳ್ಬೋದಾ? ಹಾಂ, here's my pen. Here's, here. ಹಾಂ, ಹಿಂಗೆ. ಓಕೆ, ಸೊ ಇದನ್ನ ಹಾ ಬರೀರಿ. ಹಾ ಬರೆದು ಹಾ ಕೆಳಗಡೆ ಯಾವತ್ತು ಕೊಡ್ಬೋದಾ? ಹಿಯರ್ಸ್. ಅದು ಓದಕ್ಕಾದ್ರೆ ಓದ್ರಿ. Here's, here's my pen.
ಇಲ್ಲ ಸರ್, ಅದಕ್ಕೆ ನನಗೆ ಹಂಗೆ ಹೇಳ್ಕೊಡಿ ಸರ್ ಇಂಗ್ಲೀಷಲ್ಲಿ.
ಅದೇ ಅದೇ ಅಂದ್ರೆ ನೀವು ರೆಫರೆನ್ಸ್, ಈಗ ಬರವಣಿಗೆ ರೆಫರೆನ್ಸು ಹೇಳೋದಕ್ಕೆ ಆ ಶಬ್ದಕ್ಕೆ ಬರವಣಿಗೆ ರೆಫರೆನ್ಸ್ ಅಷ್ಟೇ. Here's, here's, here's my pen.
Here.
ಹಾಂ, okay.
Sir, ನಾವು ಉಚ್ಚಾರಣೆ ಮಾಡ್ತೀರಾ ಸರಿನಾ sir? Here's my pen.
Here's my pen. Yes, correct. Here's my pen. We ಎಲ್ಲಿ I have 10 pens. I have 10 pens.
I have 10 pens.
We are in the cab.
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 It is a little bug.
It's a little bug.
It's a little bug.
It's a little bug.
Yes, it's a little bug. Pan and jam
Pan and jam
are in the box.
are in the box.
ಈಗ ಇಲ್ಲಿ ನೋಡಿ, ಇದು ಯಾರು ಕೂಡಿಸ್ಬೋದು? ಇಲ್ಲಿ ಎ ಇದೆ, ಇದನ್ನು ಕೂಡಿಸಿ. ಇಲ್ಲಿ ಎ ಇದೆ, ಇದನ್ನು ಕೂಡಿಸಿ. ಇಲ್ಲಿ ಐ ಇದೆ, ಇದನ್ನು ಕೂಡಿಸಿ. ಸೊ ಇಲ್ಲಿ pan and jam are in the pan and jam are in the box. In the box.
Pan and jam are in the
Pan and jam. See, pan and jam. Pan and jam. ಹಾ, ಎಸ್. ಪ್ಯಾನ್ ಸಪರೇಟ್ ಆಗಿ ಹೇಳೋದ್ರ ಬದಲು ಆ್ಯಂಡ್ ಸಪರೇಟ್ ಆಗಿ ಹೇಳೋದು. Pan and, pan and, pan and jam. Yes, pan and jam are, jam are in. So jam are in ಮೂರು ಒಟ್ಟಿಗೆ ಒಂದೇ ಇದ್ರಲ್ಲಿ ಬರುತ್ತೆ. Pan and jam are in the box. I like to, yes, I like to play with my pet.
In the box. I Play with my pet.
ಇದರಲ್ಲಿ ಯಾವುದು ಕೂಡಿಸ್ಲಿಕ್ಕೆ ಆಗುತ್ತೆ? I like to play with my pet.
I like
ಹಾಂ,
to play with my pet.
Yes. She said, I have a little cat.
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 They like to jog.
They like to dog.
ಇಲ್ಲಿ ನಿಮಗೆ ಇದರಲ್ಲಿ SIGHT WORDS ಯಾವ್ದ್ಯಾವುದು, it, have, here, are, little, ಇದೆಲ್ಲ ಅಲ್ಲಿರೋದೇ ಇಲ್ಲ, ಅದರಲ್ಲೇ ಸೆಂಟೆನ್ಸ್ ಇರೋದು. ಎಕ್ಸ್ಟ್ರಾ ನಿಮಗೆ CVC word, CVC word ಯಾವುದು? ಜಾಗ್, ಜ ಆಗ್, ಜಾಗ್, ಅದನ್ನು ಓದಕ್ಕೆ ಗೊತ್ತಿರಬೇಕು. ಓಕೆ, ಇನ್ನು ಉಳಿದಿರೋದೆಲ್ಲ ಇಲ್ಲ ಸರ್ ನನಗೆ ಇದರಲ್ಲಿ ವರ್ಡ್ಸ್ ಬರಲ್ಲ ಅಂತ ನೀವು ಹೇಳಂಗೇ ಇಲ್ಲ. ಈಗ ರೀಡಿಂಗ್ ರೈಟಿಂಗ್ ಬೇಸಿಕ್ ಆಗಿ ನಿಮಗೆ ಕಲಿಯಕ್ಕೆ ಬಂದವ್ರು, ನಿಮಗೆ ಇಂಗ್ಲೀಷ್ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ ಸೇರಿದಿರಲ್ವಾ? 1 ಮಂತ್ ನಾನು ನಿಮಗೆ ಏನು ಕಲಿಸಿದ್ದೀನಿ, 1 ಮಂತ್ ಆಯ್ತಲ್ವಾ? What days today? ಹಾಂ, 1 ಮಂತ್ ನಾನು ನಿಮ್ಗೆ ಏನು ಕಲಿಸಿದ್ದೀನಿ ಅದು ಬಿಟ್ಟು ಬೇರೆ ಏನೂ ಇಲ್ಲ ಇದರಲ್ಲಿ. ನೀವು ನರ್ವಸ್ ಆಗ್ತೀರಾ, ಯಾಕೆಂದ್ರೆ ತುಂಬ ಸರ್ ನಮಗೆ ಸೆಂಟೆನ್ಸ್ ಓದಲೇಬೇಕು ನೀವೀಗ, ಯಾಕೆಂದ್ರೆ ನಾನು ನಿಮಗೆ
ಇಲ್ಲ ಸರ್, ನಮಗೆ ಇವತ್ತು ನಿಜ ಖುಷಿ ಆಯ್ತು ಸರ್. ನನಗೆ ಐಡೆಂಟಿಫೈ ಅದನ್ನೆಲ್ಲ ನಾನು ಬರ್ದೆ. ಬರೀ ಸೌಂಡ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬರ್ದೆ, ಖುಷಿ ಆಯ್ತು ಸರ್ ನನಗೆ.
ಎಸ್, ಆ್ಯಕ್ಚುಲಿ 120 ಅಲ್ಲ, 300 ವರ್ಡ್ಸ್ ಇದೆ. ನಾನು ಜಸ್ಟ್ ಅದನ್ನು ಆಮೇಲೆ 120 ಮತ್ತೆ ಇನ್ನು 120 150 ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಬಟ್ ಬೇಸಿಕ್ಲಿ ಅದರಲ್ಲಿ ಇರೋದೇ ನಿಮಗೆ ಬಂದಿರೋದು ಈಗ. ಓಕೆ, ಸೆಂಟೆನ್ಸು ನಾನು ಅದರಲ್ಲಿ ಇರೋದೇ ಇದ್ರ.